ಕಂಟಿನ್ಯೂ ಆಗಿ ಹೇಳಿದ್ರಿಂದ ನಿಮ್ಗೆ ಕನ್ಫ್ಯೂಸ್ ಆಗಿರಬೇಕು. ನಾ ಹೇಳಿದ್ದು ದರ್ಶನ್ ವಿಷಯದಲ್ಲಿ ಸರ್ಕಾರ ಕ್ರಮ ಕೈಗೊಳ್ಬೇಕು ಅಂತ ಹೇಳಿದ್ರೆ ಅವ್ರು ಕೈಕೊಂಡಿದ್ದಾರೆ, ಈಗ ಅವ್ರನ್ನ ಶಿಫ್ಟ್ ಮಾಡಿದ್ದಾರೆ. ನಾನು ರಾಜ್ಯಪಾಲರಿಗೆ ಪತ್ರ ಬರಿತೇನೆ ಮತ್ತು ಮುಖ್ಯಮಂತ್ರಿಗಳಿಗೆ ಪತ್ರ ಬರಿತೇನೆ ಅಂತ ಹೇಳಿದ್ದು ಆ ಚಂದನ್ ಅನ್ನುವಂಥ ಒಬ್ಬ ಅಧಿಕಾರಿ ಆತ. ನಾನು ಒಂದು ಸೆಂಟೆನ್ಸು ಹೇಳಿದ್ದೇನೆ, ಅದ್ರ ನಿಮ್ಮಲ್ಲಿ ಕವರ್ ಆಗಿದೆ, ಹೀರೋ ಥರ ಆಡ್ತಾ ಇದ್ದಾರೆ ಅಂತ ಹೇಳಿ.
ಹೀರೋ ಥರ.
ಒಂದಷ್ಟು ಜನ ಮಕ್ಕಳು ಹೋಗಿದ್ದಾರೆ, ನೀವು ಅವರನ್ನ ನೋಡಪ್ಪ, ಇದು ಅವರು ಧರಣಿ ಕೂತಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದಾನೆ ಈ ವ್ಯಕ್ತಿ. ಯಾಕೆ ಅರೆಸ್ಟ್ ಮಾಡಿದ್ರಿ? ಅದೇ ಸಂವಿಧಾನ ತೊಗೊಂಡು ಅಡ್ಡಾಡ್ತಾರಲ್ಲ, ರಾಹುಲ್ ಗಾಂಧಿ ಅವ್ರಿಗೂ ಕೇಳ್ಬೇಕಿದ್ದೇನೆ ಪ್ರಶ್ನೆ, ಸಂವಿಧಾನ ತೊಗೊಂಡು ಅಡ್ಡಾಡ್ತಿರಲ್ರಿ, ಆ ಮಕ್ಕಳು ಬಂದು ಒಂದು ತಿಂಗಳ ಮೊದಲೇ ನೀವು ಪ್ರಶ್ನೆ ಪತ್ರಿಕೆ ತಯಾರು ಮಾಡಿದ್ದೀರಿ, ಅನ್ಯಾಯ ಆಗ್ತದೆ ಏನೋ ಕೂತಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಅಧಿಕಾರಿನೋ ಮಂತ್ರಿನೋ ಹೋಗಿ ಆ ಮಕ್ಕಳ ಜೊತೆಗೆ ಮಾತುಕತೆ ಮಾಡಿ ವಿದ್ಯಾರ್ಥಿಗಳ ಜೊತೆಗೆ ಮಾಡೋದು ಬಿಟ್ಟು ಅಲ್ಲಿ ಈ ಚಂದನ್ ಅನ್ನುವಂಥ ವ್ಯಕ್ತಿ ಹೋಗ್ತಾರೆ, ಅವರು ಆ ಮಕ್ಕಳನ್ನ ಅರೆಸ್ಟ್ ಮಾಡ್ಕೊಂಡ್ ಬರ್ತಾರೆ. ಒಬ್ಬ MLA ಹೋಗಿ ಯಾಕೆ ಅರೆಸ್ಟ್ ಮಾಡಿದ್ದೀರಿ ಅಂತ ಕೇಳಕ್ ಹೋದ್ರೆ ಪೊಲೀಸ್ ಸ್ಟೇಷನ್ದಲ್ಲಿ ಹೊಡೆಯಕ್ ಶುರು ಮಾಡ್ತಾರೆ. ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ ಇವರು? ಆ ವ್ಯಕ್ತಿಗೂ ಹೇಳೋದು, ಸರ್ಕಾರಗಳು ಬರ್ತಾವೆ ಹೋಗ್ತವೆ, ದೇಶದಲ್ಲಿ ಕಾನೂನು, ಕೋರ್ಟು, ಪ್ರಜಾಪ್ರಭುತ್ವ ಇದ್ದೇ ಇರ್ತದೆ, ಅದಕ್ಕೆ ಈ ರೀತಿ ವರ್ತಿಸ್ಬೇಡ್ರಿ ಅಂತೇಳಿ ನಾನು ಆ ಅಧಿಕಾರಿಗೂ ಹೇಳಕ್ ಬಯಸ್ತೇನೆ.
ಓಕೆ.